ಮಂಡ್ಯ ರಾಜಕಾರಣ ಯಾವಾಗಲೂ ಕೂಡ ಕುತೂಹಲದ ವಿಷಯವಾಗಿಯೇ ಇದೆ. ಅದು ಲೋಕಸಭಾ ಚುನಾವಣೆ ಆಗಿರಲಿ, ವಿಧಾನಸಭಾ ಚುನಾವಣೆಯೇ ಆಗಿರಲಿ, ಹೆಚ್ಚು ಸುದ್ದಿಯಾಗೋದು ಮಾತ್ರ ಮಂಡ್ಯ ಕ್ಷೇತ್ರ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ಬಾರಿ ಮಾಜಿ ಸಿಎಂ HD Kumaraswamy ಸ್ಪರ್ಧೆಗೆ ನಿಂತಿರೋದು ಮಂಡ್ಯವನ್ನ ಹೈ ವೋಲ್ಟೇಜ್ ಕ್ಷೇತ್ರವನ್ನಾಗಿಸಿದೆ. ಮಂಡ್ಯ ನಮ್ದು ಅಂತ ಒಮ್ಮೆ Congress, ಒಮ್ಮೆ ಜೆಡಿಎಸ್ ಹೇಳಿಕೊಳ್ತಲೇ ಇವೆ. ಸಕ್ಕರೆ ನಾಡಿನ ಮೇಲೆ ಹಿಡಿತ ಸಾಧಿಸಲು ಎರಡೂ ಪಕ್ಷಗಳು ಶತಾಯಗತಾಯ ಪ್ರಯತ್ನ ನಡೀತಲೇ ಇದೆ. ಅಂಕಿ ಅಂಶಗಳು, ಮತದಾನದ ಪ್ರಮಾಣವನ್ನ ಗಮನಿಸಿದ್ರೆ ಇದು Congress ಕ್ಷೇತ್ರ ಎನ್ನುವ ಅಂದಾಜು ಎಂಥವರಿಗೂ ತಿಳಿತದೆ. ಸದ್ಯದ ಪರಿಸ್ಥಿತಿಯಲ್ಲಿ HD Kumaraswamy ಸ್ಪರ್ಧೆಯಿಂದ ಕ್ಷೇತ್ರ ಹೈಲೈಟ್ ಆಗ್ತಾ ಇದ್ರೂ ಕೂಡ ಅವರ ಗೆಲುವಿನ ಹಾದಿ ಅಷ್ಟು ಸುಲಭವಲ್ಲ. ಹೌದು, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಮಂಡ್ಯದಲ್ಲಿ ಗೆಲ್ಲೋದು ಅಷ್ಟು ಸುಲಭವಲ್ಲ. ಅದಕ್ಕೆ ಕಾರಣ ಕೂಡ ಹಲವಿದೆ. ಮಂಡ್ಯದಲ್ಲಿ Congress ಪಕ್ಷಕ್ಕೆ ಇರುವ ಬೆಂಬಲ, ಗೌಡರ ಕುಟುಂಬ ರಾಜಕಾರಣದ ವಿರುದ್ಧ ಇರುವಂತಹ ಅಸಮಾಧಾನ ಮತ್ತು HD Kumaraswamy ಹೊರಗಿನವರು ಎಂಬ ಭಾವನೆಗಳು ಕೂಡ ಎಚ್ಡಿಕೆ ಸೋಲಿಗೆ ಕಾರಣವಾಗಬಹುದು. ಮಂಡ್ಯ ಲೋಕಸಭಾ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರಗಳಲ್ಲಿ Congress ಶಾಸಕರಿದ್ದಾರೆ. ಸರ್ವೋದಯ ಕರ್ನಾಟಕ ಪಕ್ಷದ ದರ್ಶನ್ ಪುಟ್ಟಣ್ಣಯ್ಯ ಕೂಡ Congress ಗೆ ಬೆಂಬಲ ನೀಡಿರೋದ್ರಿಂದ ಕ್ಷೇತ್ರದಲ್ಲಿ ಒಂದ್ ಕಡೆ ಮಾತ್ರ ಜೆಡಿಎಸ್ ಶಾಸಕರಿದ್ದಾರೆ. ಹೀಗಾಗಿ Congress ಹಿಡಿತ ಹೆಚ್ಚಾಗಿದೆ. ಇದು ಚುನಾವಣೆಯಲ್ಲಿ Congress ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಮತವನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಲಿದೆ. ಎಚ್ ಡಿ ಕುಮಾರಸ್ವಾಮಿಗೆ ಇದು ತಿರುಗುಬಾಣವಾಗಲಿದೆ. ಇನ್ನು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಫೈನಲ್ ಆಗಿ ಅಂತಿಮ ಕಣದಲ್ಲಿ ಹದಿನಾಲ್ಕು ಅಭ್ಯರ್ಥಿಗಳಿದ್ದಾರೆ. ಇದರಲ್ಲಿ HD Kumaraswamy ಮತ್ತು Congress ನ Star Chandru ಇವರು ಪ್ರಮುಖರು. ಇನ್ನು ಗೆದ್ದೇ ಗೆಲ್ಲುವೆ ಎನ್ನುವ ವಿಶ್ವಾಸದಲ್ಲಿ ಇಬ್ಬರು ಇದ್ದಾರೆ. ಆದರೆ ಗೆಲುವನ್ನು ನಿರ್ಧರಿಸುವವರು ಮಾತ್ರ ಮತದಾರರು. HD Kumaraswamy ಅವರನ್ನ ಹೆಚ್ಚು ಟೀಕೆಗೆ ಗುರಿ ಮಾಡೋದು ಅವರ ಕುಟುಂಬ ರಾಜಕಾರಣ. ತಂದೆ ಮಕ್ಕಳ ಪಕ್ಷ ಅಂತಾನೆ ಕರೆಸಿಕೊಳ್ಳುವ ಜೆಡಿಎಸ್ನಿಂದ ಪ್ರಮುಖ ಅಭ್ಯರ್ಥಿ ಕಣಕ್ಕೆ ಇಳಿಯಬೇಕು ಅಂತ ಅಂದ್ರೆ ಅದು ದೊಡ್ಡಗೌಡರ ಮಕ್ಕಳು ಅಥವಾ ಮೊಮ್ಮಕ್ಕಳು ಕಣದಲ್ಲಿ ಇರ್ತಾರೆ ಎಂಬ ಟೀಕೆಯೊಂದಿದೆ. ಇದು ಕುಮಾರಸ್ವಾಮಿಗೆ ಚುನಾವಣೆಯಲ್ಲಿ ದೊಡ್ಡ ಹೊಡೆತವನ್ನು ನೀಡಲಿದೆ. ಇನ್ನು ಇತ್ತೀಚೆಗೆ ಜಾತಿ ಲೆಕ್ಕಾಚಾರ ಸಮೀಕ್ಷೆಯೊಂದು ಹೊರಬಂದಿದ್ದು, ಜಾತಿವಾರು ಸಮೀಕ್ಷೆ ಮಾಡಿದ್ರೆ HD Kumaraswamy ಅವರಿಗೆ ಸೋಲು ಎಂಬುದು ಬಹಿರಂಗಪಡಿಸಿದೆ. Congress ಅಭ್ಯರ್ಥಿ ವೆಂಕಟರಮಣೇಗೌಡ ಅಂದ್ರೆ Star Chandru ಬರೋಬ್ಬರಿ ಮೂವತ್ತಾರು ಸಾವಿರದ ಐನೂರ ಮೂರು ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ ಅಂತ ಅಂದಿದೆ.